ಬರನಾಡು ವಿಜಯಪುರ ಜಿಲ್ಲೆಯಲ್ಲಿ ಯುವ ರೈತ ಉಮೇಶ್ ಕಾರಜೋಳ ಅವರ ಜಮೀನಿನಲ್ಲಿ ಮರ್ಲ ತಳಿ ಮೀನುಗಾರಿಕೆ ಮಾಡುವ ಮೂಲಕ ಆರ್ಥಿಕ ಲಾಭ ಕಂಡುಕೊಂಡಿದ್ದಾರೆ. ವಿಜಯಪುರ ತಾಲೂಕಿನ ಜಮದಾಳ ಗ್ರಾಮದ ಬಳಿ ನಿರ್ಮಿಸಿದ ಕೃಷಿ ಹೊಂಡದಲ್ಲಿ ಮರ್ಲ ಮೀನುಗಾರಿಕೆಯನ್ನು ಆರಂಭಿಸಿದ್ದು, ಹೈದರಾಬಾದ್ನಿಂದ 17,000 ಮರ್ಲಾ ತಳಿಯ ಮೀನುಮರಿಗಳನ್ನು ತಂದು ಸಾಕಾಣಿಕೆ ಮಾಡಲಾಗಿದೆ. ಪಕ್ಷಿಗಳ ಕಾಟ ತಪ್ಪಿಸಲು ಹೊಂಡದ ಸುತ್ತಲೂ ತಂತಿಬೇಲಿ ಹಾಗೂ ಹೊಂಡದ ಮೇಲ್ಭಾಗ ಜಾಲರಿಯನ್ನು ನಿರ್ಮಿಸುವ ಮೂಲಕ ಮೀನುಗಳ ಸಂರಕ್ಷಣೆಗೆ ಅಗತ್ಯವಾದ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಪ್ರತಿ ಕೆಜಿಗೆ 250 ರೂಪಾಯಿಯಂತೆ ಮಾರಾಟವಾಗುತ್ತಿರುವ ಮರ್ಲ ಮೀನು ಈಗಾಗಲೇ 2 ಟನ್ನಷ್ಟು ಮಾರಾಟ ಮಾಡಲಾಗಿದ್ದು, ಹೆಚ್ಚಿನ ಆದಾಯವನ್ನು ಪಡೆದುಕೊಂಡಿದ್ದಾರೆ. ಅಲ್ಲದೆ ಇನ್ನು 10ರಿಂದ 12 ಟನ್ ಮೀನಿನ ಇಳುವರಿ ಬರುವ ನಿರೀಕ್ಷೆಯನ್ನು ಹೊಂದಿದ್ದಾರೆ. ಮೀನುಗಾರ ಕುಮಾರ್, ಮರ್ಲಾ ಮೀನಿಗೆ ಹೆಚ್ಚಿನ ಬೇಡಿಕೆ ಇರುವುದರಿಂದ ಬೆಂಗಳೂರು, ಹೈದರಾಬಾದ್ಗೆ ಮಾರಾಟ ಮಾಡಲಾಗುತ್ತಿದೆ ಎಂದು ಹೇಳಿದರು.
ರೇಟ್ 230 ರೂಪಾಯಿ ಕೆಜಿ ಮಾಡಿ ನನಗೆ ಕೊಟ್ಟಿದ್ದರು. ಅವ್ರದಿಂದ ನಾನು ಹೈದ್ರಾಬಾದ್ ಮೀನು ಸೇಲ್ ಮಾಡ್ತೀನಿ. ಹೈದ್ರಾಬಾದ್ ಅಲ್ಲಿ ಅಲ್ಲಿ ಇಲ್ಲಿ ಸಂಪಾದನೆ ಆಗುತ್ತೆ. ಬೆಂಗಳೂರು ಅಲ್ಲಿ ಇಲ್ಲಿ ಕಳ್ಸತ್ತೀನಿ. ಒಳ್ಳೆ ಇನ್ಕಮ್ ಇದೆ, ರೈತರಿಗೆ ಮಾಡ್ಬೋದು, ಅಭ್ಯಂತರ ಏನಿಲ್ಲ. ಮತ್ತು ಇದು ಬಿಟ್ಟು ಬೇರೆ ಅಲ್ಲಿ ಇಲ್ಲಿ ಹಿಡಿಬೋದು, ಒಳ್ಳೆ ಅನುಕೂಲ ಇದೆ ಸರ್.
ಇದೊಂದು 150 ಬೈ 150 ಒಂದು 10 ಫೂಟ್ ಗುಮ್ಮ.
ಮೀನು ಸಾಕಣೆದಾರ ರಾಕೇಶ್, ಮರ್ಲಾ ಮೀನು ಸಾಕಾಣಿಕೆ ಮಾಡುವುದರಿಂದ ರೈತರು ಹೆಚ್ಚಿನ ಲಾಭ ಪಡೆಯಬಹುದಾಗಿದೆ ಎಂದು ಹೇಳಿದರು.
ಇಷ್ಟರೊಳಗೆ ನಾವು ಒಂದು 17,000 ಮೀನುಗಳನ್ನ ಬಿಟ್ಟಿವಿ. ಒಂದು 8ರಿಂದ 9 ತಿಂಗಳಾಯ್ತು. ನಾವು 7 ರೂಪಾಯಿಗೆ ಒಂದು ಮೀನು ಅಂತ ತೊಗೊಂಡೀವಿ ರೀ. ಒಂದು 2 ಲಕ್ಷ ರೂಪಾಯಿ ನಾವು ಮೀನಿಗೆ ತೊಗೊಂಡೀವಿ ರೀ, ಸಣ್ಣ ಮೀನಿನ ಮರಿ. ಅದು ಬಿಟ್ಟು ಒಂದು 8-9 ತಿಂಗಳಾಯ್ತು ಈಗ ನಾವು ತೆಗಿಲತ್ತೀರಿ ಫಸಲು. ಇವತ್ತು ತೆಗಿಲತ್ತೀವಿ ರೀ. ಅದು ಒಂದು 10ರಿಂದ 12 ಟನ್ ಆದಾಯ ಬರ್ಬೋದತ್ ನಮ್ಮದು ಒಂದು ಇದು ಐತ್ರಿ ಗೆಸ್. 10ರಿಂದ 12 ಟನ್ ಆದಾಯ ಬತ್ತಂದ್ರೆ ಒಂದು 10ರಿಂದ 15 ಲಕ್ಷ ರೂಪಾಯಿ ನಮ್ಗೆ ಲಾಭಾಂಶ ಉಳಿಬೋದು ಅಂತ ನಾವು ಅಂದ್ಕೊಂಡೀವಿ ರೀ. ಇನ್ವೆಸ್ಟ್ಮೆಂಟ್ ಒಂದು 14ರಿಂದ 15 ಲಕ್ಷ ರೂಪಾಯಿ ಆಗೈತೆ ರೀ ಈಗ ಆಲ್ರೆಡಿ.